ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಸೋಮವಾರದ ಬೆಳಗಿನ vlog ಆಗಿರುತ್ತೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಇವತ್ತು ಬೆಳಗಿನ ತಿಂಡಿಗೆ ನಾನು ರಾಗಿ ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬರೀ ರಾಗಿ ರೊಟ್ಟಿ ಮಾಡೋದಲ್ಲ, ರಾಗಿ ರೊಟ್ಟಿಗೆ ಎಲ್ಲ ತರಕಾರಿಗಳನ್ನ ಮಿಕ್ಸ್ ಮಾಡಿ ಮಾಡೋದ್ರಿಂದ ಬೆಳಗಿನ ತಿಂಡಿಗೆ ತುಂಬಾ ಚೆನ್ನಾಗಿರುತ್ತೆ.
ಈರುಳ್ಳಿ ಮತ್ತು ಟೊಮೆಟೊ ರೇಟಂತೂ ವಿಪರೀತ ಜಾಸ್ತಿ ಆಗಿಬಿಟ್ಟಿದೆ.
ಎಷ್ಟೇ ಬೆಲೆ ಜಾಸ್ತಿ ಆದರೂ ಕೂಡ ಪ್ರತಿ ದಿವಸ ನಾವು ಬಳಸುವಂಥ ಈ ಈರುಳ್ಳಿ ಮತ್ತು ಟೊಮೆಟೊವನ್ನು ಇಲ್ಲದೆ ನಾವು ಅಡುಗೆ ಮಾಡೋಕ್ಕೆ ಆಗೋದಿಲ್ಲ ಅಲ್ವಾ?
ನೋಡಿ, ಇಲ್ಲಿ ನಾನು ಒಂದು ಕಪ್ಪು ರಾಗಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಕಡಲೆ ಬೀಜನ ಪುಡಿ ಮಾಡ್ಕೊಂಡಿದ್ದೀನಿ. ಇದು ರಾಗಿ ರೊಟ್ಟಿ ಮಾಡುವಾಗ ನಾವು ಈ ಪುಡಿಯನ್ನು ಮಿಕ್ಸ್ ಮಾಡ್ಕೊತೀವಿ ರಾಗಿಗೆ, ಅದಕ್ಕೋಸ್ಕರ. ಹಾಗೆ ಒಂದು ಕ್ಯಾರೆಟು ಮತ್ತು ಒಂದು ಈರುಳ್ಳಿ ಕೂಡ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಸಣ್ಣದಾಗಿ ಚಾಪರ್ ಬರುತ್ತಲ್ಲ, ಅದರಲ್ಲಿ ಮಾಡ್ಕೊಂಡಿರೋದು. ತುಂಬ ಸಣ್ಣದಾಗಿ ಹೆಚ್ಕೊಳ್ಳೋದ್ರಿಂದ ರೊಟ್ಟಿ ಜೊತೆಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಚೆನ್ನಾಗಿ ಈಸಿಯಾಗಿ ಬೇಯುತ್ತೆ ಬೇಗ ಅಂತೇಳಿ. ಕ್ಯಾರೆಟ್ ಆ್ಯಕ್ಚುಲಿ ಬೇಯದೇ ಇದ್ರೂ ಒಳ್ಳೇದೇ, ಹಸಿ ಕ್ಯಾರೆಟ್ ತಿನ್ನೋದ್ರಿಂದ. ಜಸ್ಟ್ ಸ್ವಲ್ಪನೇ ಫ್ರೈ ಆಗುತ್ತೆ ರಾಗಿ ರೊಟ್ಟಿಯಲ್ಲಿ. ನೋಡಿ, ಇಷ್ಟು ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ ನೋಡಿ, ಓಕೆನಾ. ಹಾಗೆ ಇದು ಕ್ಯಾಪ್ಸಿಕಮ್ಮು, ಹಾಗೆ ಹಸಿಮೆಣಸಿನ್ಕಾಯಿ ಕೂಡ ಸಣ್ಣದಾಗಿ ಚಾಪ್ ಮಾಡ್ಕೊಂಡಿದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಕೂಡ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ, ಅದನ್ನು ಕೂಡ ಸೇರಿಸ್ಕೊತೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನಾನು ಆದಷ್ಟು ಎಲ್ಲದಕ್ಕೂ ಕಲ್ಲುಪ್ಪನ್ನೇ ಉಪಯೋಗಿಸೋಕ್ಕೆ ನೋಡ್ತೀನಿ. ಆದರೆ ಈ ರೀತಿ ರೊಟ್ಟಿ ಅಂಥದ್ದೆಲ್ಲ ಮಾಡಬೇಕಾದ್ರೆ ನಾವು ಕಲ್ಲುಪ್ಪು ಹಾಕಿ ಮಿಕ್ಸ್ ಮಾಡಿದ್ರೆ ಕರಗಲ್ಲ ಅದು. ಹಂಗಾಗ್ಬಿಟ್ಟು ಪುಡಿ ಉಪ್ಪನ್ನೇ ಹಾಕ್ಕೊತಾ ಇದ್ದೀನಿ. ಇಲ್ಲಿ ರಾಗಿ ಹಿಟ್ಟು ಹಾಕ್ಕೊತೀನಿ. ಈ ಥರ ಒಂದು ಅಗಲವಾಗಿರೋ ಪಾತ್ರೆ ತಗೊಳ್ಳಿ, ರಾಗಿ ಹಿಟ್ಟು ಹಾಕ್ಕೊತೀನಿ. ಅದಕ್ಕೆ ಒಂದು ಸ್ಪೂನ್ ಜೀರಿಗೆ, ಹಾಗೆ ನಾವು ಪುಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ ಕಡಲೆ ಬೀಜ, ಅದನ್ನು ಕೂಡ ಹಾಕ್ಕೊತೀನಿ. ಹಾಗೆ ನೋಡಿಕೊಂಡು ಹಾಕ್ಕೊಳ್ಬೇಕು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ರೊಟ್ಟಿ ಹದ ನಮಗೆ ಕೈಗೆ ಉಂಡೆ ನೀಟಾಗಿ ಬರಬೇಕಲ್ಲ, ಹಂಗಾಗಿ ನೋಡಿಕೊಂಡು ಎಷ್ಟು ಬೇಕೋ ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡಿ ತೆಳುವಾಗಿ ಮಾಡಿಕೊಂಡ್ರೆ ಇರಬೇಕು. ನೋಡಿ, ನಾವು ಈ ಥರ ಉಂಡೆ ತೊಗೊಂಡು ಕೈಗೆ ಬರೋ ಥರ ಇರಬೇಕು ಉಂಡೆ, ಓಕೆನಾ. ನಾನು ಆಲ್ರೆಡಿ ಈಗ ತವಾ ಬಿಸಿ ಮಾಡ್ಕೊಂಡಿದ್ದೀನಲ್ಲ, ರೊಟ್ಟಿ ಶೀಟ್ ಅಂತ ಹೇಳೋದ್ನಲ್ಲ, ಇದೇನೆ. ಇದು ಎರಡು ತಗೊಂಡಿದ್ದೀನಿ, ಕೆಳಗೆ ತಗೊಂಡಿದ್ದೀನಿ ನಾನು. ಇದು ಎಲ್ಲ ರೊಟ್ಟಿಗಳು ಮಾಡಬೇಕಾದ್ರೆ ಮತ್ತು ಒಬ್ಬಟ್ಟು ಮಾಡಬೇಕಾದ್ರೆ ಕಟ್ಲೆಟ್ ಎಲ್ಲ ಮಾಡ್ತೀವಲ್ವ, ಅದಕ್ಕೂ ಕೂಡ ಯೂಸ್ ಮಾಡ್ಕೋಬೋದು ತಟ್ಟೋದಕ್ಕೆ. ನೋಡಿ, ಈ ರೀತಿ ಒಂದು ಉಂಡೆ ತೊಗೊಂಡಿದ್ದೀನಿ. ಒಂಚೂರು ಕೈ ನೀರು ಮಾಡಿಕೊಂಡು, ನೀರು ಮಾಡ್ಕೊಳ್ಳಿ ಅಥವಾ ಒಂಚೂರು ಕೈ ಎಣ್ಣೆ ಮಾಡಿಕೊಂಡು ಈ ರೀತಿ ಆದಷ್ಟು ತೆಳುವಾಗಿ ತಟ್ಕೊಳ್ಳಿ. ಕೆಲವರು ಹಳ್ಳಿಗಳ ಕಡೆ ತುಂಬ ದೊಡ್ಡ ದೊಡ್ಡ ರೊಟ್ಟಿ ಮಾಡ್ತಾರೆ, ಚೆನ್ನಾಗಿ ಮಾಡ್ತಾರೆ. ನಮ್ಗೆ ಅಷ್ಟು ದೊಡ್ಡದಾಗಿ ರೊಟ್ಟಿ ಮಾಡೋಕ್ಕೆ ತಟ್ಟೋದಕ್ಕೆ ಆಗಲ್ಲ. ಹಾಗಾಗಿ ಮೀಡಿಯಮ್ ಆಗಿ ನಾವು ಚಪಾತಿ ಎಲ್ಲ ಮಾಡ್ತೀವಲ್ವ, ಅಷ್ಟಾಗಲ ಮಾಡ್ಕೊತೀನಿ ಅಷ್ಟೇ ನಾನು. ಆದರೆ ಹಳ್ಳಿಗಳ ಕಡೆ ಮಾಡೋ ರೊಟ್ಟಿ ಅಂತೂ ಸೂಪರಾಗಿರುತ್ತೆ, ಚೆನ್ನಾಗಿ ಮಾಡ್ತಾರೆ. ನೋಡಿ ಎಷ್ಟು ತೆಳ್ಳು ಮಾಡ್ಕೊಂಡಿದ್ದೀನಿ. ಆ ಕಡಲೆ ಬೀಜ ಮತ್ತು ತರಕಾರಿ ಎಲ್ಲ ಸಣ್ಣದಾಗಿ ಕಟ್ ಮಾಡಿ ಹಾಕಿರೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಆಲ್ರೆಡಿ ತವ ಬಿಸಿಯಾಗಿದೆ ಅಲ್ವಾ, ಬಿಸಿಯಾಗಿರೋ ಈ ಕವರು ಬಿಸಿ ಆಗೋದ್ರಿಂದನೂ ಏನೂ ಆಗಲ್ಲ. ಕವರ್ ಏನಿದೆ ನೋಡಿ ಈ ಥರ ಹಾಕೋಬೇಕು. ನೋಡಿ ಈಗ ಎಷ್ಟು ನೀಟಾಗಿ ಬಿಟ್ಕೊಂತು ಅದೇನೆ. ಈಗ ಒಂಚೂರು ಇದಕ್ಕೆ ಎಣ್ಣೆ ಹಾಕೊಳ್ಳಿ ಮೇಲೆ ಬೇಯಲಿ. ಈ ರೀತಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಬಂದು ನೀಟಾಗಿ ಬಂದ್ಬಿಡುತ್ತೆ ಪೇಪರ್, ನಮಗೇನು ಅಂಟೋದಿಲ್ಲ. ಮತ್ತು ಬಿಸಿ ಆದರೂ ಕೂಡ ಏನು ಪ್ರಾಬ್ಲಮ್ ಇಲ್ಲ, ಅದು ಸುಡಲ್ಲ. ಹಾಗಾಗಿ ನೋಡಿ ಈಗ ಈ ಕಡೆನೂ ತಿರುವಾಕೊಂಡು ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಎರಡು ಸೈಡು. ಅಷ್ಟೊತ್ತಿಗೆ ನಾನು ಹಾಗೆ ಇನ್ನೊಂದು ಕೂಡ ರೊಟ್ಟಿ ತಟ್ಟಿಟ್ಕೊಂಡಿದ್ದೀನಿ. ನೋಡಿ ಈಗ ಎರಡು ಸೈಡು ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟಾದರೆ ಸಾಕು. ಈ ರೊಟ್ಟಿ ಫ್ರೈ ಆಗೋಷ್ಟೊತ್ತಿಗೆ ಇನ್ನೊಂದು ರೊಟ್ಟಿ ಕೂಡ ನಾನು ತಟ್ಟಿಟ್ಕೊಂಡಿದ್ದೀನಿ ನೋಡಿ, ಹಾಕ್ಕೊಂಡಿದ್ದೀನಿ ಈಗ. ನೋಡಿ ನೀಟಾಗಿ ಬಂದ್ಬಿಡುತ್ತೆ. ಈ ಥರ ಎಣ್ಣೆ ಹಾಕ್ಕೊಂಡು ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ತುಂಬ ತೆಳುವಾಗಿ ಕೂಡ ಮಾಡ್ತಾರೆ ಕೆಲವರು. ಫ್ರೈ ಮಾಡ್ಕೊಳ್ಳಿ. ಇದಕ್ಕೆ ಹುಚ್ಚೆಳ್ಳು ಚಟ್ನಿ ಇದ್ರಂತೂ ಸೂಪರಾಗಿರುತ್ತೆ. ಹುಚ್ಚೆಳ್ಳು ನಮ್ಮ ಮನೇಲಿ ಇಲ್ಲ, ಹಂಗಾಗಿ ಕಡಲೆ ಬೀಜನೇ ಕಡಲೆ ಬೀಜ ಹಾಕ್ಕೊಂಡು ಚಟ್ನಿ ಮಾಡ್ತಾಯಿದ್ದೀನಿ. ಹುಚ್ಚೆಳ್ಳು ತೊಗೊಂಡು ಬಂದು ಮಾಡಬೇಕು, ತುಂಬಾ ಚೆನ್ನಾಗಿರುತ್ತೆ. ಹೆಲ್ತ್ಗೂ ಕೂಡ ಹುಚ್ಚೆಳ್ಳು ಒಳ್ಳೇದಲ್ವಾ, ತರಬೇಕು. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈಗ ಎಲ್ಲ ರೊಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಎರಡು ಮೂರು ನಾಲ್ಕು ಐದು ರೊಟ್ಟಿ ಆಗಿದೆ. ಮೂರು ನಾಲ್ಕು ಜನಕ್ಕೆ ಸಾಕಿದ್ದು. ಈಗ ಬನ್ನಿ ಸ್ವಲ್ಪ ಇದಕ್ಕೆ ಚಟ್ನಿ ಕೂಡ ರೆಡಿ ಮಾಡ್ಕೊಂಬಿಡೋಣ. ಆಗಲೇ ಕಡಲೆ ಬೀಜ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ, ಮಾಡ್ಕೊಂಬಿಡೋಣ. ಕಡಲೆ ಬೀಜ ಹುರಿದು ತಣ್ಣಗಾಗಿದೆ. ಇಲ್ಲಿ ಒಂದು ಮೂರು ಕೆಂಪು ಮೆಣಸು ಹಾಕ್ತಾಯಿದ್ದೀನಿ. ಕೆಂಪು ಮೆಣಸು ಮೆಣಸಿನ್ಕಾಯಿ ಹಣ್ಣಾಗ್ಬಿಟ್ಟಿದೆ. ಒಂದು ನಾಲ್ಕು ಬೆಳ್ಳುಳ್ಳಿ, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಕರ್ಬೇವಿನ ಸೊಪ್ಪು.
ಹಾಗೆ ಸ್ವಲ್ಪ ಸಾಲ್ಟ್ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ನೋಡಿ, ಇದೆಲ್ಲ ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿ ಚಟ್ನಿ ರೆಡಿ ಆಗಿಬಿಡುತ್ತೆ. ಈ ಚಟ್ನಿ ರೊಟ್ಟಿ ಅಂತೂ ಹೆಂಗಿರುತ್ತೆ ಗೊತ್ತಾ ತಿನ್ನೋಕ್ಕೆ? ಬನ್ನಿ ತೋ. ಕೆಲವರು ಮಕ್ಕಳು ಮುದ್ದೆ ತಿನ್ನಲ್ಲ, ಅಂಥವ್ರಿಗೆ ಈ ಥರ ರಾಗಿ ರೊಟ್ಟಿ ಮಾಡಿ ಚಟ್ನಿ ಮಾಡಿ ಕೊಡಿ. ರೊಟ್ಟಿಯಲ್ಲಿ ಎಲ್ಲ ತರಕಾರಿ ಮಿಕ್ಸ್ ಮಾಡಿ ಹಾಕಿ ಮಾಡೋದ್ರಿಂದ ಮಕ್ಕಳಿಗೆ ತರಕಾರಿನೂ ತಿನ್ನಿಸ್ದಂಗೆ ಆಗುತ್ತೆ, ಹಾಗೆ ಜೊತೆಗೆ ರಾಗಿ ಕೂಡ ರಾಗಿ ರೊಟ್ಟಿ ಕೂಡ ತಿನ್ನಿಸ್ದಂಗೆ ಆಗುತ್ತೆ. ಹೇಗಿತ್ತು ಇವತ್ತಿನ ರಾಗಿ ರೊಟ್ಟಿ ವಿಡಿಯೋ? ಕಮೆಂಟ್ ಮಾಡಿ ಹೇಳಿ, ಸಪೋರ್ಟ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್.
ನಮ್ಮನೇಲಂತೂ ಅವಾಗವಾಗ ಚಿಕನ್ನು ಮತ್ತು ಮಟನ್ನು, ಮೀನು ಇಂಥದ್ದೆಲ್ಲ ಜಾಸ್ತಿ ಮಾಡ್ತಾಯಿರ್ತೀವಿ. ಇದರಿಂದ ಪ್ರತಿಯೊಂದಕ್ಕೂ ನಾವು ಶುಂಠಿ ಬೆಳ್ಳುಳ್ಳಿ ಉಪಯೋಗಿಸ್ತೀವಲ್ವ. ನಾನಂತೂ ಮನೆಯಲ್ಲೇ ಮಾಡ್ಕೊಳ್ಳೋದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು. ಪೇಸ್ಟ್ ಖಾಲಿ ಆಗಿಬಿಟ್ಟಿತ್ತು, ಹಾಗಾಗಿ ಇವತ್ತು ಅದನ್ನು ಕೂಡ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಪ್ರತಿ ವಾರಕ್ಕೊಂದು ಸತಿ ಅಥವಾ ಹದಿನೈದು ದಿವಸಕ್ಕೊಂದು ಸತಿ ನಾನು ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಾನು ಅಂಗಡಿಯಿಂದ ಪೇಸ್ಟ್ ತಂದು ಉಪಯೋಗಿಸಲ್ಲ, ಅದು ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಮನೆಯಲ್ಲೇ ಫ್ರೆಶ್ಶಾಗಿ ರೆಡಿ ಮಾಡಿ ಇಟ್ಕೊಂಡ್ರೆ ಒಂದು ವಾರ ಹದಿನೈದು ದಿವಸ ತನಕ ಬರುತ್ತೆ. ಹಾಗಾಗಿ ನಾನು ರೆಡಿ ಮಾಡಿ ಇಟ್ಕೊತೀನಿ. ಹಾಗೆ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಫ್ರೆಶ್ ಆಗಿರಬೇಕು ಅಂತಂದರೆ ಸ್ವಲ್ಪ ನಿಂಬೆಹಣ್ಣಿನ ರಸ ಕೂಡ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ಗೆ ಮಿಕ್ಸ್ ಮಾಡಿ ಇಡಿ. ಆಗ ತುಂಬಾ ಫ್ರೆಶ್ ಆಗಿರುತ್ತೆ. ಒಂದು ವಾರದಿಂದ ಹದಿನೈದು ದಿವಸದ ತನಕ ನಾವು ಈ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾನ್ ವೆಜ್ ಅಡುಗೆಗಳಿಗೆ ಉಪಯೋಗಿಸ್ಬೋದು. ಹಾಗೆ ಇವತ್ತು ಸ್ವಲ್ಪ ಕೆಲಸ ಇದ್ದಿದ್ದರಿಂದ ನಾನು, ನಮ್ಮ ತಾಯಿ, ನನ್ನ ಮಗ ಮೂರು ಜನ ಹೊರಗಡೆ ಹೋಗಿದ್ವಿ. ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಹೊರಗಡೆನೇ ಊಟ ಮಾಡ್ಕೊಂಡ್ವಿ. ಜಯನಗರ ಹೋಗಬೇಕಿತ್ತು ಯಾವುದೋ ಒಂದು ಕೆಲಸದ ಮೇಲೆ, ಹಾಗಾಗಿ ಮಧ್ಯಾಹ್ನ ಊಟ ಹೋಟೆಲಲ್ಲೇ ಆಯಿತು.
ಕೈಯಲ್ಲೇ ಚೆನ್ನಾಗಿ ರುಬ್ಬೇಕಲ್ವ ಮತ್ತೆ. ಹಾಗೆ ರಾತ್ರಿ ಊಟಕ್ಕೆ ಸ್ವಲ್ಪ ಎಲ್ಲ ಮಿಕ್ಸ್ ತರಕಾರಿ ಇತ್ತು, ಅದನ್ನೇ ಹಾಕಿ ಸಾಂಬಾರು ಮಾಡ್ಕೊಂಡಿದ್ದೀನಿ. ಕಾಯಿ ಹಾಕದೆ ಮಾಡಿದ್ದೀನಿ ಸಾಂಬಾರು. ಹಾಗೆ ವೈಟ್ ರೈಸು ಇದೇ ರಾತ್ರಿ ಊಟ ಇವತ್ತು. ಹಾಗೆ ಬೆಳಗಿನ ತಿಂಡಿಗೆ ಹೆಸರು ಕಾಳನ್ನ ನೆನೆಸಿಟ್ಕೊಂಡಿದ್ದೀನಿ. ಹೆಸರು ಕಾಳು ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು. ಈ ಹೆಸರು ಕಾಳು ದೋಸೆ ಅಂತೂ ತುಂಬ ಹೈ ಪ್ರೋಟೀನ್ ದೋಸೆ ಆಗಿರುತ್ತೆ. ಹಂಗಾಗಿ ಒಂದು ಕಪ್ಪು ಹೆಸರು ಕಾಳನ್ನು ನಾನು ಬೆಳಗ್ಗೆನೇ ನೆನೆಸಿಟ್ಕೊಂಡಿದ್ದೀನಿ. ರುಬ್ಬಿ ಬೆಳಗ್ಗೆಗೆ ದೋಸೆ ಮಾಡ್ಕೊಳ್ಳೋದಕ್ಕಲ್ವ, ಇವಾಗ ನೈಟ್ ರುಬ್ ರುಬ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ನಾವು ಪೇಪರ್ ಅವಲಕ್ಕಿನ ನೀಟಾಗಿ ನೋಡಿ, ಪೇಪರ್ ಅವಲಕ್ಕಿಲಿ ತುಂಬ ಧೂಳಿರುತ್ತೆ, ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನೀರಲ್ಲಿ ಹಾಕಿಟ್ಕೊಂಡಿದ್ದೀನಿ. ಹಾಗೆ ಒಂಚೂರು ಶುಂಠಿ ಮತ್ತು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಬೇಕಾದರೂ ಹಾಕ್ಕೊಬೋದು. ಬೆಳ್ಳುಳ್ಳಿ ಮನೇಲಿ ಖಾಲಿಯಾಗಿದೆ, ಹಂಗಾಗಿ ಈ ಇಷ್ಟನ್ನು ಸೇರಿಸಿ ನಾನೀಗ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಈ ಹೆಸ್ರು ಕಾಳನ್ನು ಆವಾಗಲೇ ರುಬ್ಬಿ ಆವಾಗಲೇ ದೋಸೆ ಮಾಡ್ಕೊಬೋದು. ನಾನು ಬೆಳಗ್ಗೆಗೆ ಮಾಡ್ಕೊಳ್ಳೋದ್ರಿಂದ ಇನ್ನೂ ಚೆನ್ನಾಗಿ ಸ್ವಲ್ಪ ಹುಳಿ ಬಂದಿರುತ್ತೆ, ಚೆನ್ನಾಗಿರುತ್ತೆ, ಬೇಗ ಚೆನ್ನಾಗೇ ಒಂಥರ ಗರ್ಗರಿಯಾಗಿ ದೋಸೆ ಬರುತ್ತೆ. ಹಂಗಾಗಿ ಫಸ್ಟು ಇದನ್ನು ಸ್ವಲ್ಪ ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಅವಲಕ್ಕಿಯನ್ನು ಹಾಕ್ಕೊಳ್ಳೋಣ. ಅವಲಕ್ಕಿಯನ್ನು ಬೇಗನೆ ಗ್ರೈಂಡ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ನೋಡಿ ಫ್ರೆಂಡ್ಸ್, ನುಣ್ಣಗೆ ನೀಟಾಗಿ ರುಬ್ಕೊಂಡಿದ್ದೀನಿ. ಇಷ್ಟು ನುಣ್ಣಗಾಗಬೇಕು. ಈಗ ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಇದಕ್ಕೆ ಅವಲಕ್ಕಿ ನೆನೆಸಿಟ್ಕೊಂಡಿದ್ವಲ್ಲ, ಅವಲಕ್ಕಿನೂ ಹಾಕ್ಕೊಳ್ತೀನಿ. ನಮ್ಮ ಮನೇಲಿ ಸ್ವಲ್ಪ ಅವಲಕ್ಕಿ ಜಾಸ್ತಿ ತೊಗೊಂಬಂದ್ಬಿಟ್ಟಿದ್ರು, ಹಂಗಾಗಿ ಈ ಥರ ದೋಸೆಗೆ ಹಾಕಿ ಖಾಲಿ ಮಾಡೋಣ ಅಂತೇಳಿ ಹಾಕ್ತಾಯಿದ್ದೀನಿ. ಇದಕ್ಕೇನು ನೀರೆಲ್ಲ ಹಾಕ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪನೇ ಹಾಕಿ ರುಬ್ಬಬೇಕು. ಸ್ವಲ್ಪ ಗಟ್ಟಿನೇ ಇರಬೇಕಿದು ದೋಸೆ ಹಿಟ್ಟು, ಅದರಿಂದ ಚೆನ್ನಾಗಿ ಗರ್ಗರಿಯಾಗಿ ಬರುತ್ತೆ. ಈ ಪೇಪರ್ ಅವಲಕ್ಕಿ ಹಾಕೋದ್ರಿಂದ ಗರ್ಗರಿಯಾಗಿ ಬರುತ್ತೆ. ಆದರೆ ನೀರೇನು ಹಾಕ್ಕೊಬಾರ್ದು. ಇದನ್ನೇನು ಮಿಕ್ಸಿಗೆ ಹಾಕ್ಕೊಳ್ಳೋದೇನು ಡೈರೆಕ್ಟಾಗಿ ಹಂಗೆ ಮಿಕ್ಸ್ ಮಾಡ್ಬೋದು ನಾವು. ನಾನು ಒಂದು ಸತಿ ಸ್ವಲ್ಪ ಸುಮ್ಮನೆ ಜಸ್ಟ್ ಒಂದು ಸತಿ ಆಡಿಸ್ಕೊಂಡು ಹಾಕ್ತೀನಿ, ಹಿಟ್ಟು ಜೊತೆಗೆ ಮಿಕ್ಸ್ ಮಾಡ್ತೀನಿ. ಓಕೆ, ಸ್ವಲ್ಪ ಗಟ್ಟಿಯಾಗೇ ಇರಲಿ ಹಿಟ್ಟು. ಬೆಳಗ್ಗೆ ಬೇಕಾದರೆ ದೋಸೆ ಮಾಡೋ ಟೈಮಲ್ಲಿ ನೀರು ಬೇಕಾದರೆ ಒಂಚೂರು ಸೇರಿಸ್ಕೊಬೋದು.
ಮಾಮೂಲಿ ಯಾವಾಗಲೂ ಅಕ್ಕಿ ಮತ್ತು ಉದ್ದಿನಬೇಳೆ ಸೇರಿಸಿ ದೋಸೆ ಮಾಡ್ತೀವಲ್ವ ನಾವು, ಅದ್ರ ಬದಲು ಈ ಥರ ಮಾಡಿಕೊಡಿ ಮಕ್ಕಳಿಗೆ. ಹೈ ಪ್ರೋಟೀನ್ ಹೆಸರು ಕಾಳಲ್ಲಿ ಇರೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು. ನೋಡಿ, ಇಷ್ಟೇ ಗಟ್ಟಿ ಇರಲಿ. ಬೆಳಗ್ಗೆ ಬೇಕಾದರೆ ಮಾಡಬೇಕಾದ್ರೆ ದೋಸೆ ಮಾಡ್ತೀರಲ್ಲ, ಆಗ ಸ್ವಲ್ಪ ನೀರು ಸೇರಿಸ್ಕೊಳ್ಳಿ. ಇದಕ್ಕೊಂಚೂರು ಅಕ್ಕಿ ಹಿಟ್ಟು ಕೂಡ ಸೇರಿಸ್ಕೊತೀನಿ ನಾನು, ಯಾಕೆಂದರೆ ಗರ್ಗರಿಯಾಗಿ ಚೆನ್ನಾಗಿ ಬರುತ್ತೆ ಅದರಿಂದ. ನೋಡಿ, ಒಂದು ಮೂರು ಸ್ಪೂನ್ ಹಾಕ್ಕೊತೀನಿ ಅಕ್ಕಿ ಹಿಟ್ಟು. ಅವಲಕ್ಕಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಲ್ಲ, ಹಾಗಾಗಿ ಚೆನ್ನಾಗಿ ಗರ್ಗರಿಯಾಗಿ ನೀಟಾಗಿ ಬರಲಿ ದೋಸೆ ಅಂತ ಹೇಳ್ಬಿಟ್ಟು. ಇದು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಮಿಕ್ಸ್ ಮಾಡಿಟ್ಟು ಬೆಳಗ್ಗೆಗೆ ದೋಸೆ ಮಾಡ್ಕೊಳಕ್ಕೆ ಚೆನ್ನಾಗಿರುತ್ತೆ. ಹಿಟ್ಟು ಸ್ವಲ್ಪ ಹುಳಿ ಬಂದಿರುತ್ತೆ ಲೈಟಾಗಿ. ಈಗ ಮಿಕ್ಸ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ ನಾನು, ಹೊರಗಡೆ ಇಡೋದಿಲ್ಲ. ಫ್ರಿಜ್ ಮಾಡಿ ಸರಿ ನೀಟಾಗಿ ಈ ಥರ ಸೆಟ್ ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಸಾಲ್ಟು ಕೂಡ ಹಾಕ್ಕೊತೀನಿ ಈಗಲೇ. ಮಾಡ್ತೀವಲ್ಲ ಅಕ್ಕಿ ಮತ್ತು ಉದ್ದಿನಬೇಳೆ ಮೆಂತ್ಯ ಹಾಕಿ ದೋಸೆ ಮಾಡ್ತೀವಿ. ಇದು ಒಂದು ರೀತಿಲಿ ಡಿಫ್ರೆಂಟ್ ದೋಸೆ, ನೋಡೋಣ ಹೇಗೆ ಬರುತ್ತೆ ಅಂತೇಳಿ ನಾನು ಕೂಡ ವೇಟಿಂಗ್. ಅಂದರೆ ಬರೀ ಹೆಸರು ಕಾಳು ನೆನೆಸ್ಬಿಟ್ಟು ದೋಸೆ ನಾನು ಮಾಡ್ತೀನಿ ಯಾವಾಗ್ಲೂ. ಈ ಅವಲಕ್ಕಿ ಹಾಕಿರೋದು ಇದೆ ಫಸ್ಟು, ನೋಡೋಣ. ಯಾಕೆಂದರೆ ಅವಲಕ್ಕಿ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಹಾಗಾಗಿ ಚೆನ್ನಾಗಿ ಬರುತ್ತಾ ಇಲ್ವಾ ನೋಡಬೇಕು. ಹಾಗೆ ಇದಕ್ಕೇನು ಗೊತ್ತಾ ಫ್ರೆಂಡ್ಸ್, ಈ ಒಂದು ಹಿಟ್ಟಿಗೆ ಬೆಳಗ್ಗೆ ಹೊತ್ತು ನಾವು ದೋಸೆ ಮಾಡೋ ಟೈಮಲ್ಲಿ ಬೀಟ್ರೋಟ್ ಇರುತ್ತಲ್ಲ, ಬೀಟ್ರೋಟನ್ನು ಕೂಡ ಸೇರಿಸ್ಕೊಬೋದು ತುರಿದ್ಬಿಟ್ಟು. ಚೆನ್ನಾಗಿ ಬರುತ್ತೆ ಕಲರಾಗಿ, ರೆಡ್ ಕಲರಾಗಿ ಚೆನ್ನಾಗಿ ಬರುತ್ತೆ. ಮತ್ತು ಬೀಟ್ರೋಟು ನಮಗೆ ಹೆಲ್ತ್ಗೆ ಒಳ್ಳೇದಲ್ವಾ, ದಿವಸ ಪಲ್ಯ ತಿನ್ನೋಕ್ಕಾಗಲ್ಲ, ದಿವಸ ಸಾಗು ತಿನ್ನೋಕ್ಕಾಗಲ್ಲ, ಹಾಗಾಗಿ ಬೀಟ್ರೋಟನ್ನು ಸೇರಿಸ್ಕೊಬೋದು ಅದಕ್ಕೆ.
ಹಾಗೆ ಇದು ಮಂಗಳವಾರದ ಬೆಳಗಿನ ಕಂಟಿನ್ಯೂಷನ್ vlog ಆಗಿರುತ್ತೆ. ನಿನ್ನೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಹಿಟ್ಟನ್ನು, ಅದು ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ಬೆಳಗ್ಗೆನೇ ರೆಡಿ ಮಾಡ್ಕೊಂಡಿದ್ದೀನಿ. ತವಾ ಬಿಸಿಯಾಗಿದೆ ಈಗ.
ತವಾ ಬಿಸಿಯಾಗಿದೆ ಈಗ. ಪ್ಲೇಟ್ ಮುಚ್ಚೋಣ, ಬೇಗ ಬೇಯುತ್ತೆ. ಇದ್ರ ಜೊತೆಗೆ ನಾನು ಒಂದು ಬೆಂಡೆಕಾಯಿ ಬೆಂಡೆಕಾಯಿ ಹಾಕಿ ಪಲ್ಯ ಮಾಡಿ ಇಟ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ ದೋಸೆಗೆ. ಹಾಗಾಗಿ ಇವಾಗ ಮೇಲ್ಗಡೆ ಈ ಕಡೆ ನಾನು ಸ್ವಲ್ಪ ಎಣ್ಣೆ ಹಾಕಿ ತಿರುವಾಕೊಂತೀನಿ. ನೋಡಿ ಎಷ್ಟು ಚೆನ್ನಾಗಿ ಎದ್ದೊಳುತ್ತೆ. ಹಾಗೆ ತುಂಬಾ ಸಾಫ್ಟ್ ಇರುತ್ತೆ ಈ ದೋಸೆ, ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ, ಅಥವಾ ಈ ಥರ ಪಲ್ಯಗಳು, ಬೆಂಡೆಕಾಯಿ ಪಲ್ಯ ಈ ಥರ ಪಲ್ಯಗಳು ಮಾಡಿಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಹೈ ಪ್ರೋಟೀನ್ ದೋಸೆ ಇದು.
ಮಕ್ಳಿಗೆ ಮಾಡಿಕೊಡಿ ಮನೆಯಲ್ಲಿ. ಬರೀ ಪ್ರತಿ ದಿವಸ ನಾವು ವಾರಕ್ಕೆ ಒಂದು ಸತಿ ಎರಡು ಸತಿ ಅಕ್ಕಿ ಮತ್ತು ಉದ್ದಿನಬೇಳೆ ದೋಸೆ ಮಾಡ್ತೀವಲ್ವ ನಾರ್ಮಲಾಗಿ, ಈ ರೀತಿ ಮಾಡಿಕೊಟ್ರೆ ಕಾಳುಗಳು ಕೆಲವು ಮಕ್ಕಳು ತಿನ್ನೋದಿಲ್ಲ. ಈ ಥರ ಮಾಡಿಕೊಡಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇದ್ರ ಜೊತೆಗೆ ನಾನು ಬೆಂಡೆಕಾಯಿ ಪಲ್ಯ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ vlog ಹೇಗಿತ್ತು ಅಂತೇಳ್ಬಿಟ್ಟು ಪೂರ್ತಿ ವಿಡಿಯೋ ನೋಡಿ, ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ ಸಪೋರ್ಟ್ ಮಾಡಿ. ತುಂಬಾ ಒಂದು ಎಫರ್ಟ್ ಹಾಕಿ ವಿಡಿಯೋಗಳನ್ನು ಮಾಡಿರ್ತೀವಿ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೆಲ್ಲವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತೀನಿ. ನಾಳೆ ಮತ್ತೊಂದು ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಓಕೆ, ಅಲ್ಲಿವರೆಗೂ ಬಾಯ್.